ನಮಸ್ಕಾರ. ರಾಜ್ಯಮಟ್ಟದ ಜಾನಪದ ಜಾಣರ ವೇದಿಕೆ ಹರಪನಹಳ್ಳಿಯವರು ಆಯೋಜಿಸಿರುವ ಅಲಾವಿ ಪದಗಳು. ಸಂದಲರ ಕರೀದಿನ ಚಂದನನ ಚಾಪಕರ ಗುದ್ದಲಿ ಹಾಕೋದು ಸಡಗರ ಯಮನೂರ ಸ್ವಾಮಿ, ಗುದ್ದಲಿ ಹಾಕೋದು ಸಡಗರ. ಸಂದಲರ ಕರೀದಿನ ಚಂದಿರನ ಮೌಲಾಲಿ ಗಂಧ ಆಡ್ಯಾಡಿ ಬರುವರ ಯಮನೂರ ಸ್ವಾಮಿ, ಗಂಧ ಆಡ್ಯಾಡಿ ಬರುವರ. ಕತ್ತರದ ಕರೀದಿನ ಕತ್ತಲ ಗೂಡಿಸಿದಂಗ ನೆತ್ತರದ ವಾಲಿ ಹರದಂಗ ಯಮನೂರ ಸ್ವಾಮಿ, ನೆತ್ತರದ ವಾಲಿ ಹರದಂಗ. ಅತ್ತಿಗೆ ನಾದಿನಿ ಕೂಡಿ ಗೋಧಿ ಮಾದುಲಿ ಮಾಡಿ ಅಲ್ಲ ಸಾಹೇಬ ಗೆಡಿ ಮಾಡಿ ಯಮನೂರ ಸ್ವಾಮಿ, ಅಲ್ಲ ಸಾಹೇಬ ಗೆಡಿ ಮಾಡಿ. ಅಕ್ಕ ತಂಗಿಯರ ಕೂಡಿ ಅಕ್ಕಿ ಬಿರಿಯಾನಿ ಮಾಡಿ ಅಲ್ಲ ಸಾಹೇಬ ಗೆಡಿ ಮಾಡಿ ಯಮನೂರ ಸ್ವಾಮಿ, ಅಲ್ಲ ಸಾಹೇಬ ಗೆಡಿ ಮಾಡಿ. ಈಟೀಟ ಚೆಣ್ಣದವರ ಉಂಗರ ಕೂದಲವರ ಬಂದು ಹೋಗಿರಿ ನಮ್ಮನೆ ತನಕ ಯಮನೂರ ಸ್ವಾಮಿ, ಬಂದು ಹೋಗಿರಿ ನಮ್ಮ ಮನೆ ತನಕ. ಮನೆಗಾರ ಬರಲಕ ಜೋಗಿ ಜಂಗಮರಲ್ಲ, ಮನೆಗಾರ ಬರಲಕ ಜೋಗಿ ಜಂಗಮರಲ್ಲ, ಬಂದೋಗಿರಿ ನಮ್ಮ ದರಗಕ ಯಮನೂರ ಸ್ವಾಮಿ, ಬಂದೋಗಿರಿ ನಮ್ಮ ದರಗಕ, ಬಂದೋಗಿರಿ ನಮ್ಮ ದರಗಕ.